ನಮಸ್ತೆ, ನಾನಿವತ್ತು shenga unde ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಶೇಂಗಾ, ಬೆಲ್ಲ, ತುಪ್ಪ. ಮೊದಲಿಗೆ ಶೇಂಗಾವನ್ನು ಹುರ್ಕೊಂಡ್ಬಿಡೋಣ. ಎಷ್ಟಾದರೂ ತಗೊಳ್ಳಿ, ಅಂದರೆ ಕ್ವಾಂಟಿಟಿನ ನೀವು ಹೆಚ್ಚಿಗೆ ಕೂಡ ಹಾಕೋಬೋದು, ಇಲ್ಲಾಂದರೆ ಒಂದು ಬೌಲ್ನಷ್ಟು ಹಾಕೋಬೋದು. ಒಂದು ಅಂದಾಜು ಒಂದು ಇದರಲ್ಲಿ ಒಂದು ಎರಡು ಹಾಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಒಂದು ಅರ್ಧ ಹಾಕ್ಬೋದು ಅನಿಸುತ್ತೆ, ನೋಡೋಣ. ಬೆಲ್ಲ ಕೂಡ ಹಾಕ್ತೀವಲ್ಲ, ಜಾಸ್ತಿ ಆಗಿಬಿಡುತ್ತೆ. ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. shenga unde ಅಂತೂ ಕೆಡೋದಿಲ್ಲ, ತುಂಬಾ ಸಿಂಪಲ್ ಇದು shenga unde. ನೀವು ಇದನ್ನ ಹಬ್ಬದಲ್ಲಿ ಕೂಡ ಕಟ್ಕೋಬೋದು, ಪಂಚಮಿಯಲ್ಲಿ ಮಾಡ್ತೀವಲ್ಲ ಅವಾಗ ಕೂಡ ಮಾಡ್ಕೋಬೋದು. ಈ ಥರ ನನ್ನ ಮಗಳಿಗೆ ತುಂಬಾ ಇಷ್ಟ shenga unde. ನಾನು ಮೀಡಿಯಂ ಫ್ಲೇಮ್ ಇಟ್ಟು ಹುರಿತಾ ಇದ್ದೀನಿ, ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಮೇಲೆ ಕಪ್ಪು ಬೇಗ ಆಗ್ಬಿಡುತ್ತೆ, ಒಳಗಡೆ ಎಲ್ಲ ಹಸಿ ಹಂಗೆ ಉಳಿದ್ಬಿಡುತ್ತೆ. ಅಂದರೆ ಉಂಡೆ ಕಟ್ಟಿದಾಗನೂ ಕೂಡ ಬಾಯಲ್ಲಿ ಸ್ವಲ್ಪ ಹಸಿನೇ ಅನಿಸುತ್ತೆ, ಅಷ್ಟೊಂದು ರುಚಿ ಕೂಡ ಬರೋದಿಲ್ಲ ಇದು. ನಾನು ಶಿವರಾತ್ರಿ ಉಪವಾಸದ ಎಲ್ಲ ಕೆಲವೊಂದು ರೆಸಿಪಿಗಳನ್ನು ಕೂಡ ಮಾಡಿ ಹಾಕಿದ್ದೀನಿ, ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೋಬೋದು. ಸಾಬುದಾನಿ ವಡ, ಸಾಬುದಾನಿ ಕಿಚಡಿ, ಈ ಶೇಂಗಾ ಕೂಡ ಒಗ್ಗರಣೆ ಹಾಕ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಇದು ಫ್ರೈ ಆಗಿದೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕಿದು, ಒಳಗಡೆ ಫ್ರೈ ಮಾಡ್ಕೊಳ್ಳಿ. ಈಸಿಯಾಗಿ ನಿಮಗೆ ಸಿಪ್ಪೆ ಬಿಚ್ಚಬೇಕಿದು. ನಾನೀಗ ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಇದನ್ನು ಬೇರೆ ತಟ್ಟೆಗೆ ಅಥವಾ ಏನಾದರೂ ಒಂದು ಕಾಟನ್ ಟಾವೆಲ್ ಮೇಲೆ ಹಾಕಿ ತಣ್ಣಗಾಗಲಿಕ್ಕೆ, ಇದರಲ್ಲೇ ಬಿಡಬೇಡಿ, ಹೊತ್ತು ಬಿಡುತ್ತೆ. ನೋಡಿ, ಈಗ ಇದು ಶೇಂಗಾ ಎಲ್ಲ ತಣ್ಣಗಾಗಿದೆ. ನೋಡಿ, ಇದನ್ನೆಲ್ಲ ಸಿಪ್ಪೆ, ಈಗ ಇದನ್ನೆಲ್ಲ ಸಿಪ್ಪೆ ತಗೊಂಡ್ಬಿಡೋಣ ನೀಟಾಗಿ. ನೋಡಿ, ಈಗ ಇದು ಎಲ್ಲ ತಗೊಂಡಿದ್ದಾಗಿದೆ, ಇದನ್ನು ನಡೆಯುತ್ತೆ ಒಂದೊಂದು. ಈಗ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ 1 ಕಪ್ ಶೇಂಗಾ ತೊಗೊಂಡಿದ್ದೀನಲ್ಲ, ಹಾಕೊಂಡ್ಬಿಡ್ತೀನಿ ಮಿಕ್ಸಿಗೆ. ನಾನು 1 ಕಪ್ ಮಾತ್ರ ಮಾಡ್ತೀನಿ. ಈಗ ಬೆಲ್ಲನ 1 ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕೊಂಡ್ಬಿಡ್ತೀನಿ ನಾನು. ಅಂದರೆ ಇದು ಬೆಲ್ಲ ಸ್ವಲ್ಪ ಸ್ವೀಟ್ ಅನಿಸುತ್ತೆ, ಸ್ವಲ್ಪ ಹಾಕಿದ್ರು ಕೂಡ ಸ್ವಲ್ಪ ತುಂಬಾ ಸ್ವೀಟ್ ಅನಿಸ್ಬಿಡುತ್ತೆ, ಹೀಗಾಗಿ ಹಾಕ್ತಾ ಇದ್ದೀನಿ. ಈಗ ನಾನು ಇಷ್ಟು ಒಳಗಸ್ಲು ಕಡಿಮೆನೇ ಹಾಕಿದ್ದೀನಿ, ಎರಡನ್ನೂ ಒಟ್ಟಿಗೆನೇ ಹಾಕೊಂಡ್ಬಿಡ್ತೀನಿ. ಇದು ನಾನು ಮುಂಚೆನೇ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಹೀಗಾಗಿ ನಾನು ಎರಡು ಒಟ್ಟಿಗೆನೇ ಹಾಕ್ತಾ ಇದ್ದೀನಿ. ತುಂಬಾ ಮೆತ್ತಗಿದೆ ಇದು. ಬೆಲ್ಲ ನಿಮಗೆ ಸ್ವಲ್ಪ ಗಟ್ಟಿ ಇದ್ದರೆ ಒಂದು ಸುತ್ತು ಪೌಡರ್ ಮಾಡ್ಕೊಂಡು ಆಮೇಲೆ ಬೆಲ್ಲ ಹಾಕೊಂಬಿಡಿ, ಇಲ್ಲ ಅಂದ್ರೆ ಏನಾಗುತ್ತೆ, ಗಂಟೆ ಹರಳಹರಳಾಗಿ ಹಾಗೆ ಉಳಿದು ಬಿಡುತ್ತೆ. ಇದನ್ನ ಒಂದು 2 ರೌಂಡ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ತುಪ್ಪ ಹಾಕೋತೀನಿ ನಾನು. ಬಿಡ್ತೀನಿ, ಮಿಕ್ಸಿ ಮಾಡ್ಕೊಂಬಿಡಿ. ಈಗ ನೋಡಿ, ನಾನು ಈ ರೀತಿನ ಮಾಡ್ಕೊಂಡಿದ್ದೀನಿ. ಈ ತುಪ್ಪ ಹಾಕಿ ಮತ್ತೆ ನಾನು ಮಿಕ್ಸಿನ ಮಾಡ್ಕೊಂಡ್ಬಿಡ್ತೀನಲ್ಲ, ಸ್ವಲ್ಪ ಸಣ್ಣ ಆಗುತ್ತೆ. ತುಂಬಾ ಹಿಟ್ಟಿನ ಥರ ಮಾಡ್ಕೋಬೇಡಿ, ಬಾಯಲ್ಲಿ ರುಚಿ ಹೋಗ್ಬಿಡುತ್ತೆ. ಈಗ ನಾನು ತುಪ್ಪ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಫ್ರೆಶ್ ಆಗಿ ಕಾಸ್ಕೊಂಡಿದ್ದೆ ಇದು. ನೋಡಿ, ಒಂದು 2-3 ಚಮಚನ ತುಪ್ಪ ಹಾಕೊಂಡಿದ್ದೇನೆ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಕಟ್ಟಲಿಕ್ಕೆ ಕೂಡ ಈಸಿಯಾಗಿ ಬರುತ್ತೆ, ಉದುರು ಉದುರಾಗಿ ಬರೋದಿಲ್ಲ. ಈಗ ಮತ್ತೆ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ಪ್ಲೇಟಿಗೆ ಹಾಕೊಂಡ್ಬಿಡಿ. ಉಂಡೆ ಕಟ್ಕೋಬೇಕಲ್ಲ. ನೋಡಿ ನೋಡಿ, ಈಗ ಉಂಡೆ ಕಟ್ಕೊಂಡ್ಬಿಡ್ತೀನಿ ನಾನು. 10 ನಿಮಿಷದಲ್ಲಿ ರೆಡಿ ಆಗುತ್ತೆ, ಜಾಸ್ತಿ ಏನು ಟೈಮ್ ತಗೋದಿಲ್ಲ ಇದು. ಇದೇನು ಗಂಟು ಇರೋದಿಲ್ಲ, ಏನೂ ಇಲ್ಲ, ಪಟ ಪಟ ಅಂತ ಕಟ್ಕೋಬಹುದು. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ಕೊಂಡ್ಬಿಡಿ. ಇಷ್ಟೇ ಸೈಜ್ ಅಂತ ಏನೂ ಇಲ್ಲ. ನೋಡಿ, ಈ ಸೈಜಲ್ಲಿ ಕಟ್ಕೊಂಡಿದ್ದೀನಿ ನಾನು. ಈಗ ಇದೇ ರೀತಿ ನೀವು ಎಲ್ಲಾನು ಕಟ್ಕೊಂಡ್ಬಿಡಿ. ನೋಡಿ, ಈಗ shenga unde ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.